ಕೆಲ ಖಾಸಗಿ ಶಾಲೆಗಳು ಮಕ್ಕಳಿಗೆ ದಸರಾ ರಜೆ ನೀಡದೆ ರಾಜ್ಯ ಸರ್ಕಾರದ ಆದೇಶವನ್ನು ಉಲ್ಲಂಘನೆ ಮಾಡುತ್ತಿವೆ ಎಂದು ಶ್ರೀರಾಮ ಸೇನೆ ಸಂಸ್ಥಾಪಕ ರಾಷ್ಟ್ರೀಯ ಅಧ್ಯಕ್ಷ ಪ್ರಮೋದ್ ಮುತಾಲಿಕ್ ಆಕ್ರೋಶ ವ್ಯಕ್ತಪಡಿಸಿದರು. ಚಿತ್ರದುರ್ಗದಲ್ಲಿ ಸುದ್ದಿಗಾರರ ಜೊತೆ ಮಾತನಾಡಿದ ಅವರು, ಕೆಲ ಖಾಸಗಿ ಕಾನ್ವೆಂಟ್ಗಳು ಮಕ್ಕಳಿಗೆ ದಸರಾ ರಜೆ ನೀಡದೆ ಸರ್ಕಾರದ ನಿಯಮವನ್ನು ಉಲ್ಲಂಘನೆ ಮಾಡುತ್ತಿವೆ. ಖಾಸಗಿ ಕಾನ್ವೆಂಟ್ಗಳಲ್ಲಿ ಹಿಂದೂಗಳ ಮಕ್ಕಳು, ಹಿಂದೂ ಶಿಕ್ಷಕರು ಇದ್ದರೂ ದಸರಾ ರಜೆ ನೀಡದೆ ಹಿಂದೂ ವಿರೋಧಿ ನಡೆ ಅನುಸರಿಸುತ್ತಿದ್ದಾರೆ ಎಂದು ಕಿಡಿಕಾರಿದರು. ಖಾಸಗಿ ಕಾನ್ವೆಂಟ್ಗಳಲ್ಲಿ ಗಾಂಧೀಜಿ, ಅಂಬೇಡ್ಕರ್, ಬಸವೇಶ್ವರರ ಭಾವಚಿತ್ರಗಳನ್ನು ಹಾಕುತ್ತಿಲ್ಲ. ಈ ಕೂಡಲೇ ರಾಜ್ಯ ಸರ್ಕಾರ ಖಾಸಗಿ ಕಾನ್ವೆಂಟ್ಗಳ ವಿರುದ್ಧ ಕ್ರಮ ಕೈಗೊಳ್ಳಬೇಕೆಂದು ಆಗ್ರಹಿಸಿದರು.
ಶೈಕ್ಷಣಿಕ ವರ್ಷದ ಪ್ರಾರಂಭಕ್ಕೆ ಇಡೀ ವರ್ಷದ ರಜೆ ಕಾರ್ಯಕ್ರಮ ಯಾಕೆ ಗದ್ದಲ ಮಾಡ್ತಾ ಇದ್ರಿ? ಪುಸ್ತಕದ ಪ್ರಾರಂಭದಿಂದ ಹಿಡಿದು ಕೊನೆಯವರೆಗೆ ರಜೆ ಮತ್ತು ಕೆಲವೊಂದು ಸೂಚನೆಗಳನ್ನು, ಕಾರ್ಯಕ್ರಮಗಳನ್ನು, ರಾಷ್ಟ್ರೀಯ ಹಬ್ಬಗಳನ್ನು ಘೋಷಣೆ ಸೂಚನೆ ಮೂಲಕ ಇಡೀ ರಾಜ್ಯಾದ್ಯಂತ ಎಲ್ಲ ಶಾಲಾ ಕಾಲೇಜುಗಳಿಗೆ, ಶಿಕ್ಷಣಾಧಿಕಾರಿಗಳಿಗೆ ಕಳಿಸ್ತಾರೆ. ಸೊ ಈ ವರ್ಷನೂ ಆ ಸೂಚನೆಯನ್ನು ಕಳಿಸಿದ್ದಾರೆ. ದಸರಾ ಹಬ್ಬ, ವಿಜಯದಶಮಿ ಹಬ್ಬ ಇಪ್ಪತ್ತ ಎರಡರ ಸೆಪ್ಟೆಂಬರ್ ಇಪ್ಪತ್ತೆರಡರಿಂದ ಮೇ ಆಗ ಅಕ್ಟೋಬರ್ ಏಳರವರೆಗೆ ಇದು ಹನ್ನೆರಡು ದಿನದ ರಜೆಯನ್ನ ಅಧಿಕೃತವಾಗಿ ಸರ್ಕಾರ ಘೋಷಣೆಯನ್ನು ಮಾಡಿದೆ. ಸೊ ಇದು ಇದು ಇದರಲ್ಲಿ ಬಹಳ ಕ್ಲಿಯರ್ ಆಗಿ ಬರೆದಿದ್ದಾರೆ. ಅನು ಸರ್ಕಾರಿ ಶಾಲೆಗಳು, ಅನುದಾನಿತ ಶಾಲೆಗಳು ಮತ್ತು ಅನುದಾನ ರಹಿತ ಶಾಲೆಗಳು, ಹೀಗೆ ಎಲ್ಲವನ್ನೂ ಕೂಡ ಸೇರಿಸಿ ಅವರು ಸೂಚನೆಯನ್ನ ಕಳಿಸಿದ್ದಾರೆ. ಮತ್ತು ಅದರಲ್ಲಿ ಅವರು ಬಹಳ ಸ್ಪಷ್ಟವಾಗಿ ಬರೆದಿದ್ದಾರೆ, ಈ ಸೂಚನೆಯನ್ನ ಪರಿಪಾಲಿಸಬೇಕು, ಆಚರಣೆಗೆ ತರಬೇಕು ಅಂತನ್ನುವಂಥದ್ದು ಅವರು ಬರೆದಿದ್ದಾರೆ. ಆದರೆ ಕ್ರಿಶ್ಚಿಯನ್ ಕಾನ್ವೆಂಟ್ ಸ್ಕೂಲ್ನವರು ಈ ರಜೆಯನ್ನ ಮೊಟಕುಗೊಳಿಸ್ತಾರೆ. ಗೊಳಿಸಿ ಅಲ್ಲಿ ಮಕ್ಕಳಿಗೆ ಪಾಠವನ್ನು ತಗೊಳ್ತಾರೆ. ಅದಲ್ಲದೆ ಪರೀಕ್ಷೆ ಕೂಡ ಡಿಕ್ಲೇರ್ ಮಾಡಿದ್ದಾರೆ, ಡಿಕ್ಲೇರ್ ಮಾಡ್ತಾನೇ ಇದ್ದಾರೆ. ಇನ್ನು ಈ ಮೊಟಕುಗೊಳಿಸಿದಂಥ ಏನ್ ರಜೆ ಇರುತ್ತೆ, ಇದನ್ನು ಕ್ರಿಸ್ಮಸ್ ಹಬ್ಬಕ್ಕೆ ಆ ಹತ್ತು ದಿನದ ಆ ರಜೆಯನ್ನು ಅವ್ರು ಘೋಷಣೆ ಮಾಡ್ತಾರೆ. ಇಲ್ಲಿ ಪ್ರತಿಯೊಂದು ಕ್ರಿಶ್ಚಿಯನ್ ಕಾನ್ವೆಂಟ್ ಸ್ಕೂಲ್ಗಳಲ್ಲಿ ತೊಂಬತ್ತೈದು ಪ್ರತಿ ಪ್ರತಿಶತ ಹಿಂದೂ ಹುಡು ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ ಓದ್ತಾ ಇರೋದು, ಹಿಂದೂ ಶಿಕ್ಷಕ ವರ್ಗನೇ ಇರೋದು ಜಾಸ್ತಿ, ಹಿಂದೂ ಸಿಬ್ಬಂದಿ ವರ್ಗನೇ ಕೆಲಸ ಮಾಡ್ತಾ ಇರೋದು. ಆದರೆ ದಸರಾ ಹಬ್ಬಕ್ಕೆ ಅವರಿಗೆ ರಜೆ ಇಲ್ಲ. ಅವರಿಗೆ ರಜೆ ಎಲ್ಲ ಪಾಠ ಹೇಳ ಹೇಳಿಸ್ಬೇಕು ಮತ್ತು ಪರೀಕ್ಷೆನೂ ಮಾಡಿಸ್ಬೇಕು. ಒಂದು ಮಗುವಿನ ಮನೆಯಲ್ಲಿ ಒಂದು ಪರೀಕ್ಷೆ ಅಂತಂದ್ರೆ ಇಡೀ ತಂದೆ ತಾಯಿ ಅವ್ರ ಮನೆಯಲ್ಲಿ ಆ ಮಗುವಿನ ಒಂದು ಪರೀಕ್ಷೆ ಹಿನ್ನೆಲೆಯಲ್ಲಿ ಎಲ್ಲ ಟೆನ್ಷನ್ ಇರುತ್ತೆ. ಎಲ್ಲ ರೀತಿಯ ಅವರು ಮಗುವಿನ ಪರೀಕ್ಷೆ ಇದೆ, ಹಬ್ಬ ಜಾಸ್ತಿ ಮಾಡಬೇಡ, ಅಲ್ಲಿ ಓಡಾಡಬೇಡ, ಅಲ್ಲಿ ತರಬೇಡ, ಇಲ್ಲಿ ತರಬೇಡ, ಬೇಗ ಅಡುಗೆ ಮಾಡು, ಪೂಜೆ ಬೇಗ ಮಾಡು, ಹೀಗೆ ಒಂಥರ ಆ ಪರೀಕ್ಷೆ ಕೇಂದ್ರಿತವಾಗಿ ಟೆನ್ಷನ್ ನಿರ್ಮಾಣ ಆಗತ್ತೆ ಈ ಹಬ್ಬದ ದಿನಗಳಲ್ಲಿ. ನಮ್ಮ ಹಬ್ಬ, ನಮ್ಮ ದೇಶದಲ್ಲಿ ನಮ್ಮ ಹಬ್ಬಗಳು ಇದು ಅತ್ಯಂತ ಶಾಸ್ತ್ರೋಕ್ತ ಮತ್ತು ವೈಜ್ಞಾನಿಕಗಳಿದ್ದಾವೆ ಮತ್ತು ಸಾವಿರಾರು ವರ್ಷದಿಂದ ನಡ್ಕೊಂಡು ಬಂದಂಥ ಈ ಹಬ್ಬಗಳು ಮನೆಯಲ್ಲಿ ಅಷ್ಟೇ ಅಲ್ಲ, ಸಮಾಜದಲ್ಲಿ ಅಷ್ಟೇ ಅಲ್ಲ, ದೇಶದಲ್ಲಿ ಒಂದು ಸಾಮರಸ್ಯ ನಿರ್ಮಾಣ ಮಾಡುವಂಥ ಹಬ್ಬಗಳಿದ್ದಾವೆ. ಸೊ ಇಂಥ ಹಬ್ಬಗಳಲ್ಲಿ ಕಲ್ಲು ಹಾಕುವಂಥದ್ದು, ಇಂಥ ಹಬ್ಬಗಳನ್ನು ಒಡೆಯುವಂಥದ್ದು, ಇಂಥ ಹಬ್ಬಗಳನ್ನು ಹತ್ತಿಕ್ಕುವಂಥ ಪ್ರಯತ್ನ ಈ ಕ್ರಿಶ್ಚಿಯನ್ರು ಮಾಡ್ತಾ ಇದ್ದಾರೆ.